ಅಕ್ಕ, ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡಲಿ? ಅಯ್ಯೋ, ನಾವಿಬ್ಬರೇ ಅಲ್ವಾ, ಏನಾದ್ರು ಅಡ್ಜಸ್ಟ್ ಮಾಡ್ಕೊಳ್ಳೋದ ಬಿಡು. ಪುಳಿಯೋಗರೆ ಗೊಜ್ಜು ಖಾಲಿ ಆಯ್ತಾ? ಇಲ್ಲ ಅಕ್ಕ, ಇನ್ನು ಸ್ವಲ್ಪ ಐತೆ. ಮತ್ ಬಿಡು, ಫ್ರಿಜ್ಜಲ್ಲಿ ಮೊಸರು ಇದೆಯಲ್ವಾ? ಹಾ ಅಕ್ಕ, ಮೊಸರು ಇದೆಯಲ್ಲ, ಮತ್ ಬಿಡು, ಅದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಇಬ್ಬರೇ ಅಲ್ವಾ? ಸರಿ ಅಕ್ಕ, ಆಯ್ತು. ಏನು ಮಾಡ್ತಾ ಇದೀರವ? ಹಾ ಆಂಟಿ, ಬನ್ನಿ, ಕುಂತಿದೀವಿ. ಎಲ್ಲಿ ಹೊಂಟೋಗಿದ್ರಿ? ನೆನೆ ದಿವಸ ಬಂದಿದ್ದೆ ಕಣ್ರವ. ಆಂಟಿ, ನೆನೆ ದಿನ ನಾವು ಸ್ವಲ್ಪ ಶಾಪಿಂಗ್ ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ದು. ಏನು ಹಾಕ್ರವ, ಏನೋ ಲಾಟ್ರಿ ಹೊಡೆದ್ಬಿಟ್ಟದೆ ಕತೆ ನಿಮಗೆ. ಏನೋ ಅದೃಷ್ಟ ಒಲ್ದು ಬಂದದೆ. ಒಲಿಲಿ, ಅದೃಷ್ಟ ಬರಲಿ ಪಾಪ. ನೀವು ಕಷ್ಟಪಟ್ಟಿಲ್ವ ಆಗ್ಲಿಂದನೂ. ಚೆನ್ನಾಗಿರ್ರವ, ಚೆನ್ನಾಗಿರಿ. ಹೆಂಗೋ ಏನು ಆಗೇನಿಲ್ಲ, ಮಕ್ಕಳಿಗೆ ಸ್ವಲ್ಪ ಅವ್ರಿಗೆ ಯೂನಿಫಾರ್ಮ್ ಕೊಡಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಮೈಸೂರಿಗೆ ಹೋಗಿದ್ದು ಅಷ್ಟೇನೆ, ಇನ್ನೇನು ಇಲ್ಲ. ಅದನ್ನ ಈ ಸ್ಕೂಲಲ್ಲಿ ಕೊಡಕ್ಕಿಲ್ವೇ? ಅದೇ ಶೂವು ಮತ್ತು ಸಾಕ್ಸ್ ಅವೆಲ್ಲ ಕೊಡಲ್ಲ ಅವ್ರ. ಯೂನಿಫಾರ್ಮ್ಗೆ ಮಾಮೂಲಿ ಅಲ್ಲೇ ದುಡ್ಡು ಕಟ್ಸ್ಕೊಂಡು ಕೊಡ್ತಾರೆ. ಸಾಕ್ಸು ಮತ್ತು ಶೂ ಎಲ್ಲ ನಾವೇ ತಗೊಡ್ಬೇಕು ಆಂಟಿ, ಅದಕ್ಕೋಸ್ಕರನೇ ಹೋಗಿದ್ದೆ. ಆಮೇಲೆ ಸ್ವಲ್ಪ ಡೈಲಿ ಯೂಸಸ್ ಬಟ್ಟೆ ಎಲ್ಲ ತಗೊಡ್ಬೇಕಾಗಿತ್ತು, ಅದಕ್ಕೆ ಹೋಗಿದ್ದೆ. ಆಯಿತು, ತಕೊಡ್ರವ. ಹೆಂಗೋ ಕಣ್ರವ, ಚೆನ್ನಾಗಿ ಬದುಕಿ ಬಾಳಿ, ನಮ್ಗೆ ಅದೇ ಸಂತೋಷ. ನೀವೇನಾರು ಅನ್ಕೊಳ್ರವ, ಹಿಂಗಂತಳ ಚೆನ್ನಾಗ ಹೊಟ್ಟೆ ಉರಿ ಮಾಡ್ತಾಳೆ ಅನ್ಕೋಬೇಡಿ, ನಮಗೆ ಭಾಳ ಖುಷಿ ಕಣವ. ಏನು ಆಂಟಿ, ನಿಮ್ಮಂಥವ್ರ ಆಶೀರ್ವಾದದಿಂದ ಚೆನ್ನಾಗಿದ್ದೀವಿ. ಅಯ್ಯೋ, ನಮ್ದು ಆಶೀರ್ವಾದವೋ ಕಾಳವನ ಆಶೀರ್ವಾದವೋ, ಕಾಳಿ ಆಶೀರ್ವಾದದಿಂದ ಹೆಂಗೋ ಬದುಕಣ್ರಿ. ಏನಂಟಿ, ಏನು ಈ ಥರ ಹೇಳ್ತಾ ಇದ್ದೀರಾ ನೀವು? ಅಯ್ಯೋ, ಏನೂ ಇಲ್ಲ, ಇರೋದು ಹೇಳ್ದೆ ಕಣವ, ಇರೋದು ಹೇಳ್ದೆ ಅಷ್ಟೇ, ಇಲ್ದವ್ದು ಹೇಳ್ತಾ ಇದ್ದಾನ. ಅದೇನೋ ಅದೇನೋ ಹೊಟ್ಟುರ್ದವ ನಮಗೆ. ಚೆನ್ನಾಗಿದ್ರೆ ಬದುಕುದ್ರೇವ ಖುಷಿ ಪಡ್ತೀನಿ. ಯಾಕೋ ನಿಮ್ಮ ಅತ್ತೆ ಮೊದ್ಲಂಗಿಲ್ಲ ಬಿಡು, ಏನಿದ್ರು ಅಂತ ಮುಚ್ಚಿಡ್ತಿತ್ತಿಲ್ಲ. ಇದು ಒಂದು ವಿಷಯ ಯಾಕೆ ಮುಚ್ಚಿಡ್ತಾ ಇದ್ದಾಳು ಅಂತ ಅರ್ಥ ಆಯ್ತಾ ಇಲ್ಲ. ಅಯ್ಯೋ, ಹಾಗೇನಿಲ್ಲ ಆಂಟಿ. ಯಾಕ್ರವ, ಯಾಕೆ ಸುಳ್ಳು ಹೇಳಿರಿ? ನಿಜ ಹೇಳಿ ನೋಡದ, ನಿಜ ಹೇಳ್ರವ, ನಿಮ್ಮ ಆತ್ಮ ಸಾಕ್ಷಿ ಮುಟ್ಕೊಂಡು ಹೇಳಿ. ನಾನೇನು ಕಾಳಿಗೂ ವಾಪಸ್ ದುಡ್ಡು ಕೊಟ್ಬಿಡಿ ಅಂತೆಲ್ಲ ಹೇಳ್ತಾರದು. ಅವಳು ಯಾರ ಮನೆ ಹಾಳು ಮಾಡಿ ಗುಡ್ಸಿ ಗುಂಡಾಂತರ ಮಾಡಿದಳು. ಕೊಟ್ಟಿದ್ರೆ ಸಂತೋಷವೇ, ಮುಡಿಕಳಿ ಬದುಕಿ ಬಾಳಿ. ಹೆಂಗೋ ನಮ್ಮ ಜಯಕ ರಮಣ ಅಚ್ಚುಕಟ್ಟಾಗ ಅವರಲ್ಲ ಅಂತ ಖುಷಿ ಪಡ್ತೀವಿ. ನಿಜ ಹೇಳಿ, ನಿಜ ಹೇಳ್ರವ. ನಾವು ಇವತ್ತಿನಿಂದ ಅಲ್ಲ ಕಣವ, ಅವು ಯಾವತ್ತಿಂದನೂ ನಾವು ಅಷ್ಟು ಆಸೆ ಮಾಡ್ತಿದ್ವು ನಿಮ್ಮ ಅತ್ತೆಯ, ನಿಮ್ಮ ಮಾವನ. ಏನೇ ಕಷ್ಟ ಸುಖ ಇದ್ರು ಹಂಚ್ಕೊತಿದ್ಲು ಆಗಲ್ಲವ. ಈಗ ಯಾಕೋ ಭಾಳ ಬದಲಾಗ್ಬಿಟ್ಲು ಮನ್ಸ. ಬತ್ತ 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 ದುಡ್ಡು ಹೆಚ್ಚಾಯ್ತಾಯ್ತಾ ಎಲ್ಲ ಬದಲಾಗ್ಬಿಡ್ತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ. ನೀವು ಹಂಗೆ ಆಡ್ತಾ ಕುಂತಿದ್ದೀರಲ್ಲ, ನನಗೇನು ಹೇಳಿದ್ರೆ ದುಡ್ಡು ಕೊಡ್ರ ಅಂತ ಕಿತ್ಕೊಬಿಡ್ತಿದ್ನ. ಅಯ್ಯೋ ಚೆನ್ನಂಟಿ, ಆ ಥರ ಏನಿಲ್ಲ ಆಂಟಿ. ಆಂಟಿ, ಯಾರ ಹತ್ರನೂ ಹೇಳಲ್ಲ ಅಂದ್ರೆ ಹೇಳ್ತೀನಿ. ಹೇಳ್ರವ, ಯಾರು ಕೂಡ ಹೇಳಕ್ ಹೋಯ್ತಿದ್ದೆ ನಾನು? ನೋಡಿ, ನಮ್ಮ ಹತ್ರ ಹತ್ರನೂ ಹೇಳ್ಬಾರ್ದು ನೀವು ವಿಷಯನ. ನೋಡಿ, ನೀವು ತುಂಬ ಒಳ್ಳೆಯವರು ಅನ್ನೋದು ಗೊತ್ತು ನಮಗೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ ಆಂಟಿ, ನಿಜ ಆಂಟಿ, ನಾವು ಮೈಸೂರಲ್ಲಿ ಇದ್ದು ಅಲ್ವಾ, ಆವಾಗ ಆ ಆಂಟಿ ಅರ್ಜಿ ವಾಪಸ್ ತಗೊಳ್ಳಿ ಅಂದ್ಬಿಟ್ಟು 20 ಲಕ್ಷ ದುಡ್ಡು ತಂದು ಕೊಟ್ಟಿದ್ರು. ಓಹೋ ಹೋ ಹೋ, ಸರಿ ಸರಿ. ಆವಾಗ ನಾವು ಯಾರಿಗೂ ಹೇಳಲಿಲ್ಲ, ಅತ್ತೇನು ನಾವು ಸುಮ್ಮನೆ ಹೇಳ್ದು ಅಷ್ಟೇ ನಮ್ಮ ಯಜಮಾನ್ರಿಗೆ, ಅರ್ಜಿ ವಾಪಸ್ ತಗ್ಸ್ಬಿಡಿ ಅಂತ. ಅವರು ಅಷ್ಟು ಇಂಟ್ರೆಸ್ಟ್ ತಗೊಳ್ಳಿಲ್ಲ, ನಾವು ಸುಮ್ಮನೆ ಅದು. ಅದಾದ್ಮೇಲಿಂದ ಅವ್ರು ಕೇಳಕ್ಕೆ ಬಂದರು ದುಡ್ಡನ್ನ, ಯಾರು ಕಾಳಿ ಆಂಟಿ, ನಾವು ವಾಪಸ್ ಕೊಡಲಿಲ್ಲ. ಯಾಕೆ ಕೊಟ್ಟಿರಿ ಅವಳನ್ನ? ಯಾರು ಅರ್ಜಿ ತಗೊಳ್ಳಿ ಅಂದ್ಬಿಟ್ಟು ಕೊಡಕ್ಕೆ ಬಂದವಳ ತಿರ್ಗಾ ವಾಪಸ್ ಕೊಟ್ಟಾರ? ಯಾವ್ದು ಅಡ್ರ ತಾನೇ ಕೊಟ್ಟರು. ಒಳ್ಳೇದಾಯ್ತು, ಮಡಿಕಳಿ. ಅಲ್ಲಕನವ, ಬದುಕಿ ಬಾಳಿ, ನಮ್ಮವರು ತಮ್ಮವರು ಬದುಕಿದ್ರೆ ಬಾಳಿದ್ರೆ ಖುಷಿನೇ. ಏನೇ ಆಲಿ ಕಣ್ ಮಗ, ನಿಜವಾಗ್ಲೂ ಇಷ್ಟು ವರ್ಷ ಆಯ್ತಲ್ಲ ನಿಮ್ಮ ಅತ್ತೆ ನಾವು ಎಲ್ಲ ಎಷ್ಟು ಚೆನ್ನಾಗಿದ್ದೋ. ನಿಜ ಹೇಳ್ತೀನಿ ಮಗ, ಇಷ್ಟು ವರ್ಷದಿಂದನೂ ಎಷ್ಟು ಏನೋ ನಾವು ಅಷ್ಟು ಚೆನ್ನಾಗಿ ಎಷ್ಟು ಪ್ರೀತಿ ವಿಶ್ವಾಸದಿಂದಿದ್ದೋ. ಮನ್ಸ ದುಡ್ಡು ಬಂದಕ್ಷಣ ಎಲ್ಲ ಬದಲಾವಣೆ ಆಗ್ಬಿಡ್ತದಲ್ಲ ಮಗ.
ನೋಡು, ಈ ವಿಷಯವ ಹೊಸಿ ಸತಿ ಕೆತ್ತಿ ಕೆತ್ತಿ ಕೇಳಿಲ್ಲ ಕಣವ. ನಿಮ್ಮ ಅತ್ತೆಗೆ ಹೇಳ್ತಿದ್ರು ನೀವು ಗೊತ್ತಿದ್ದೆ, ಅವ್ರಿಗೂ ಗೊತ್ತು. ಆದರೆ ಫಂಕ್ಷನ್ ಮಾತ್ರ ಮಾಡೋಗಂಟ ಅವ್ರಿಗೆ ಗೊತ್ತಿರಲಿಲ್ಲ. ಅದಾದಮೇಲೆ ನನ್ನ ಕೇಳಿದ್ರು, ಅವಾಗ ಹೇಳಿದ್ದು. ಮಾವನಿಗೂ ಗೊತ್ತು, ಅತ್ತೆಗೂ ಗೊತ್ತು. ಮಾವ ಆಗುನು ಏನು ಮಾಡೋಕ್ಕೆ ಅವಳು ದುಡ್ಡು ವಾಪಸ್ ಕೊಟ್ಬಿಡಿ ಅಂತಾನೆ ಹೇಳಿದ್ದು. ಆದ್ರೆ ನಾವು ಕೊಡಲಿಲ್ಲ ಅಷ್ಟೇ. ಅಯ್ಯೋ ಕೊಡಬೇಡಿ ಅವ, ಕೊಡಬೇಡಿ. ನಾನು ಹೇಳೋದು ನಾವೇನು ಈಗ 10-100 ಕೊಡಿ ಅಂತ ಯಾವಾಗಾರೆ ನಿಮ್ಮ ನಮಗೆ ನಾನು ಯಾವತ್ತಾರೆ ಅವ ನಿಮ್ಗೆ ಅಂದಿರ ಕೆಲ್ಸಕ್ಕೆ ಹೋಯ್ತಾರೆ, ಒಂದು ಯಾವುದೇ ಚೀಟಿಗಿಲ್ದವ್ರು ಏನು ಪರ್ದಾಡಿರ್ತಾನೆ, ಒಂದು 500 ಸಾವಿರ ಕೊಡ್ರವ ಅಂತ ಕೇಳಿದನವ. ಇಲ್ಲ ಆಂಟಿ, ಚೆನ್ನ ಆಂಟಿ, ನೀವು ಯಾವತ್ತೂ ಆ ಥರ ನೀವು ಕೇಳೇ ಇಲ್ಲ. ನೀವು ಯಾಕೆ ಇಲ್ಲವದೆಲ್ಲ ಸುಳ್ಳು ಹೇಳ್ಬೇಕು ನಾವು? ಹಂಗೆ ನಾನು ಹೇಳೋದು ಮಗ, ಹಂಗೆ ಯಾವತ್ತೂ ನಾವು ಕಂಡವ್ರ ದುಡ್ಡಿಗೆ ಕಂಡವ್ರ ಇದಕ್ಕೆ ಆಸೆ ಮಾಡಿಲ್ಲ. ಏನೋ ಪ್ರೀತಿ ವಿಶ್ವಾಸದಿಂದ ಇದ್ವಲ್ಲ, ಜೊತೆಲಿ ಕೆಲ್ಸಕ್ಕೆ ಹೋಯ್ತಿದ್ದ ಪಟೇಲಪ್ಪನ ಮನೆಗೆ ನಿಮ್ಮ ಅತ್ತೆ ನಾವೆಲ್ಲವ, ಆ ತಾವಿಂದನೂ ಅಷ್ಟೇ ವಿಶ್ವಾಸದಾಗಿದ್ದು ಬಿಡು. ಹೇಳ್ದವ್ರು ಇರ್ಲಿ ಅತ್ಕಲ ಮುನ್ಸುನ ಯಾರನ್ನೂ ಇವತ್ತಿನ ಕಾಲದಲ್ಲಿ ನಂಬಕ್ಕೆ ಹಾಕಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ ಕಣ್ಮಗ. ಹೇಳ್ಬಿಟ್ಟಿದ್ರೆ ನಾನೇನು ಕಿತ್ಕೊಬಿಡ್ತಿದ್ದ ನಿಮ್ಮ ಅತ್ತೆಗೆ? ನೀವು ಬೇಜಾರು ಮಾಡ್ಕೋಬೇಡಿ ಆಂಟಿ. ನಾವು ಈ ವಿಷಯ ಹೇಳಿರೋದು ದಯವಿಟ್ಟು ನಮ್ಮ ಅತ್ತೆಗೆ ಹೇಳ್ಬೇಡಿ ನೀವು. ಹೇಳಕ್ಕಿಲ್ಲ ಬಿಡವ, ಇದೊಂದು ಗೊಂದಲ ಇತ್ತು ಮಗ. ಈಗ ಬರಾಗ್ಲೂ ಕಾಳಿ ಮಾತಾಡ್ಸೋದ್ಲ ಅವಳು 20 ಲಕ್ಷ 20 ಲಕ್ಷ ತಿಂದ್ಲು ತಿಂದ್ಲು, ಅದಕ್ಕೆ ಅಳಿ ಮೈ ತಿನ್ಕೊಂಡ್ಲು, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಿದ್ಲಲ್ಲ ಅದಕ್ಕೆ ನಾನು ಸುಮ್ಮನೆ ಹಿಂಗೆ ಅನ್ಯಾಯವಾಗಿ ಮಾತಾಡ್ತಾಳಲ್ಲ ಅನ್ಕೊಂಡು ಬಂದೆ ನಾನು. ಏನು ಅಂದಿಲ್ಲ ನಾನಲ್ಲಿ. ಹಂಗೆ ಅನ್ಕೊಂಡು ಯಾವ್ದಕ್ಕೂ ನಿಮ್ಗೆ ಕೇಳೋರು ಗೊತ್ತಾಯ್ತದೆ ಅಂದ್ಬಿಟ್ಟು ಕೇಳಿದೆ. ಏನೋ ಕುತೂಹಲ ಕೇಳ್ದೆ ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣ್ರವ. ಯಾಕೆ ಕೊಡಕ್ಕೆ ಹೋದಿರಿ? ಅವಳೇನು ಸಾಚವಾಗಿ ಸಂಪಾದನೆ ಮಾಡಿದ್ಲ? ಮಾಡಬಾರ್ದು ಅನ್ಯಾಯ ಮೋಸ ಮಾಡಿಬಿಟ್ಟೆ ಸಂಪಾದನೆ ಮಾಡಿರೋದು. ಮಡಿಕಳಿ ಹೆಂಗೋ ಬದುಕ್ಲಿ, ಬಾಳಿ, ಒಳ್ಳೇದಾಗ್ಲಿ. ಅಲ್ಲ ಜಯ್ಯಕಾಯಿ ವಿಷಯವ ನಮ್ಮಿಂದ ಮುಚ್ಚಿಟ್ಬಿಟ್ಲಲ್ಲ, ಅದೇ ಬೇಜಾರು ಕಣವ. ಇವತ್ತಿನ ಕಾಲದಲ್ಲಿ ಯಾರು ನಂಬಕ್ಕೂ ಹಾಕಿಲ್ಲ ಅನ್ನೋದ ಗೊತ್ತಾಯ್ತು. ಇಲ್ಲ, ಆ ಥರ ಏನಿರಲ್ಲ. ಏನೋ ಹೇಳೋದು ಬೇಡ ಅಂತ ಅನ್ಕೊಂಡಿರ್ಬೋದು ಅಷ್ಟೇನೆ ಆಂಟಿ. ಅತ್ತೆನೂ ಏನು ಆ ಥರ ಒಂದು ಯಾವ ಉದ್ದೇಶದಿಂದ ಅವರು ಆ ಥರ ಇರಲ್ಲ ಬಿಡಿ. ಅಯ್ಯೋ ಇರಲಿ ಬಿಡವ, ಏನೇ ಆದ್ರೂ ಬೇರೆಯವರು ಬೇರೆ, ನಮ್ಮವರು ನಮ್ಮವ್ರು ಏನಂಗೆ ಆಯಿತು ಬಿಡು, ಹೇಳ್ದಾರಿಲ್ಲಂತೆ. ಮತ್ತು ನಿಮ್ಮ ಅಪ್ಪನ ಮನೆ ಆಸ್ತಿ ಮಾರ್ಬಿಟ್ಟು ಕೊಟ್ಟಿರೋ ದುಡ್ಡು ಅದು ಯಾವುದೋ ಊರಂತವ ಆಸ್ತಿ ಇದ್ದು ನನ್ನ ಸೊಸೆಯರಿಗೆ ಆ ಆಸ್ತಿ ಮಾರ್ಬಿಟ್ಟು ದುಡ್ಡು ಕೊಟ್ಟವ್ರೆ ಅಂದ್ರು ಕಣವ ನಿಮ್ಮ ಅತ್ತೆ. ಪರವಾಗಿಲ್ಲ, ಜಯಕ್ಕನೂ ಸುಮಾರಾಗಿ ತಟ್ಕಲು ತಟವಟವ ಕಲ್ತವಳೆ. ಚುನಾವಣೆಗೆ ನಿಂತ್ಕೊಳ್ಳೋಕಿಲ್ಲ ಅಂತಿದ್ಲು, ರಾಮಣ್ಣ ಒಪ್ಪಿತಿಲ್ಲ. ನಾನು ಹೊಲ್ತ ಕುಣಿಸ್ಕೊಂಡು ಅಣ್ಣ ನಿನ್ಸು ನಿನ್ಸು, ಆ ಕಾಳಿ ವಿರೋಧ ನಿನ್ಸು ಗೆಲ್ಸದ ಕಣಣ ಅನ್ಕೊಂಡು ನಿಜವಾಗ್ಲೂ ತಾಯಿ ಎಷ್ಟು ಓಡಾಡ್ಕೊ ಮಾಡ್ದೆ ಗೊತ್ತಾ? 15 ತಿಂಗಳು ಕೆಲ್ಸಕ್ಕೆ ರಜಾ ಹಾಕೊಂಡು ನಾನು ಇಲ್ಲೆಲ್ಲ ಓಟ್ ಕೇಳಿ ಅಷ್ಟೆಲ್ಲನೂ ಮಾಡಿದೆ. ನಾನು ನಿಮಗೆ ದುಡ್ಡು ಬಂದದಂದ್ರೆ ಹೊಟ್ಟೆ ಉರಿ ಮಾಡ್ತಿದ್ನವ. ನೀವು ಬೇಡ, ನೀವು ಹೇಳೋಷ್ಟಿಲ್ಲ. ನಿಮ್ಮ ಕೂಟ ನಾನು ವಿಶ್ವಾಸವಾಗಿರ್ತಿತ್ತಿಲ್ಲ, ನಿಮ್ಮ ಅತ್ತೆ ಕೂಟ ನಾನು ವಿಶ್ವಾಸವಾಗಿದ್ದೆ ಅಲ್ವಾ? ಹಿಂಗಾಗದೆ ಕನಕ, ಹಿಂಗೆ ಇಸ್ ಕೊಟ್ಟವಳೆ ನೋಡಕ, ಅದಕ್ಕೆ ಕೊಡಬೇಡ ವಾಪಸ್ ಕೊಡಬೇಡಿ ಅಂದಿನಿ ಕನಕ ಅಂತಂದ್ರೆ ನಾನು ಬೇಡ ತಿಂತವ. 15 20 ದಿವಸ ಕಂಟ್ಲುವೆ ಹಾಂ ಓಡಾಡ್ಕೊಂಡು, ಅಯ್ಯೋ ನನ್ನ ಸ್ವಂತ ಅಕ್ಕನಿಗಿಂತ ಹೆಚ್ಚಾಗವಳೆ ಗೆಲ್ಲಿ ಅಂದ್ಬಿಟ್ಟು ನಾನು ಹಂಗೆಲ್ಲ ಓಡಾಡ್ಕೊಂಡು ಗೆಲ್ಸಿ ಎಷ್ಟು ಓಟ್ಕೊಳಕ್ಕೆ ಕೇಳಿನ ಗೊತ್ತ ನಮ್ಮ ಮಠದಲ್ಲಿ ಹಾಕಿ ಪಾಪ ಜಯಕ್ಕ ಗೆಲ್ಲಿ ಅಂದ್ಬಿಟ್ಟು 1 ರೂಪಾಯಿ ದುಡ್ಡು ಯಾರಿಗೂ ಇಸ್ಕೊಂಡು ಇಲ್ಲ ನಾವು. 1 ರೂಪಾಯಿ ದುಡ್ಡು ಕೊಡ್ದಾನೆ ಗೆಲ್ದ್ಲಲ್ಲ ಹೆಂಗೋ ಅಂದ್ಕೊಂಡು ನಾನು ಅಷ್ಟು ಸಂತೋಷ ಪಟ್ಟೆ. ಇವತ್ತು ನನಗೆ ಇವಳು ಇಂಥ ವಿಷಯಗಳನ್ನ ಮುಚ್ಚಿಟ್ಟ ಮೇಲೆ ಅಲ್ಲ ಏನು ಹೊಟ್ಟೆ ಉರಿ ಮಾಡಿದ್ರೆ ಹೊಟ್ಟೆ ಉರಿ ಜನಗಳಾದ್ರೆ ಬೇಡ ಹೇಳೋದು ಅನ್ನೋದು. ಯಾವಾಗ ಹೊಟ್ಟೆ ಉರಿ ಮಾಡ್ತಿದ್ವವ ನಾವು ಹೇಳು ನೀನೇ. ಆಂಟಿ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಆಂಟಿ. ಈ ವಿಷಯನ ಯಾವುದೇ ಕಾರಣಕ್ಕೂ ಅತ್ತೆ ಹತ್ರ ಹೇಳ್ಬೇಡಿ ಆಯ್ತಾ? ನಮ್ಮ ಮನೇಲಿ ಸುಮ್ಮನೆ ನಮಗೆ ನಮ್ಮ ನಮ್ಮ ಮಧ್ಯದಲ್ಲೇ ಬಂದ ಜಗಳ ಬರುತ್ತೆ. ಈಗ ಹೇಗೋ ನಿಮ್ಮದೇ ಇದ್ದೀವಿ ಅಲ್ವಾ ನಾವು. ನೋಡ್ರವ, ಒಂದು ಮಾತೇ ಹೇಳ್ತೀನಿ ತಾಯಿ ಕೇಳಿ.
ಯಾವತ್ತುವೇ ನಮ್ಮ ಮನೆ ಹಾಳಾದ್ರೆ ನಾನು ಇನ್ನೊಬ್ರ ಮನೆ ಹಾಳಾಗಲಿ ಅಂತ ನಾನು ಇಲ್ಲಿ ಗಂಟ್ಲು ಬಯಸಿಲ್ಲ. ಅನ್ನ ಹಂಗನದಾಗಿರೋ ಓಡಾಡ್ಕೊಂಡು ನಾನು ನಿಮ್ಮ ಅತ್ತೆ ಗೆಲ್ಸಿ ಅವಳನ್ನ ಮೆಂಬರ್ ಮಾಡ್ಬೇಕಾದ ಅವಶ್ಯಕತೆ ನನಗೇನಿತ್ತು? ನಮ್ಮ ಅತ್ತಂಗಿರಂಗೆ ಅಂತಲ್ವ ನಾವು ಆಸೆ ಮಾಡೋದು? ಬೇಡ ಬಿಡು, ಅವ್ರಿಗೆ ಇಷ್ಟ ಇಲ್ದೋದ್ಮೇಲೆ ನಾವೇನೆಲ್ಲ ತಲೆ ಕೆಡ್ಸ್ಕೋಬೇಕು? ಅವಳಂತ ಅವಳಿರ್ಲಿ, ನಮ್ಮಂತೆ ನಾವಿರ್ತೀವಿ. ಇವತ್ತಿನ ಕಾಲದಲ್ಲಿ ಇನ್ಲದೆಲ್ಲ ಮರ್ತು ಬಿಡ್ತಾರೆ, ಇಲ್ಲಿಂದ ಏನು ಹಿಡಿದು ಬಂದದೆಲ್ಲ ಮರ್ತು ಬಿಡ್ತಾರೆ. ಇವತ್ತೇನು ಇವತ್ತು ಹೊಟ್ಟೆ ತುಂಬ ಉಂಡ್ವಾ, ಇವತ್ತೊಂದು ಅಷ್ಟೇ ನೆನ್ಕತ್ತಾರೆ ಹೊರ್ತು ಮಗ ಇನ್ಲದೆಲ್ಲ ಮರ್ತು ಬಿಡ್ತಾರೆ. ಅಯ್ಯೋ ಬಿಡು, ಸುಮ್ಮನೆ ತಲೆಗೆಡ್ಸ್ಕೊಳ್ಳೋದು ಬೇಡವ, ಸುಮ್ಮನೆ ಯಾಕೆ ಮಾತಾಡೋದು ಬಿಡು. ಆಯಿತು, ಏನವ ಚೆನ್ನಾಗಿರ್ರವ, ನಮ್ಗೆ ಅಷ್ಟೇ ಸಾಕು. ಆಂಟಿ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಆಂಟಿ, ನನ್ನ ಮಾತು ಕೇಳಿ ನೀವು. ಆಂಟಿ ಕುತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ. ಬೇಡ ಕಣವ ಬೇಡ, ಹೋಗ್ಬೇಕು ಮನೆ ತಾವು ಕೆಲಸ ಅದೇ. ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ. ಪಾತ್ರೆಗಳು ಏನು ಮೂರು ನೆನ್ನೆ ಕೆಲ್ಸಕ್ಕೆ ಹೋಗಿದ್ನ, ನೆನ್ನೆ ಬೆಳಿಗ್ಗೆ ಇಡ್ಲಿ ಮಾಡಿದ್ದೆ ಅವು. ಆಮೇಲೆ ರಾತ್ರಿ ಬಂದು ಸಾಕಾದಂಗೆ ಆಯ್ತದಲ್ಲ, ಏನು ಕೆಲಸ ಮಾಡಕ್ಕೆ ಮನ್ಸು ಬರಕಿಲ್ಲ ಕಣವ. ಅಲ್ಲಲ್ಲೇ ಪಾತ್ರೆ ಗೀತ್ರೆ ಎಲ್ಲ ಬಿದ್ದವೆ, ಬಟ್ಟೆ ಅವತ್ತಿಂದ ಒಗ್ದೇ ಇಲ್ಲ ಅವು ಅವೇ. ಈಗ ಪಾತ್ರೆ ಬಟ್ಟೆ ನಡಿಕೊಂಡು ಕೆರ್ಗೋಗಿ ಒಕ್ಕ ಬರ್ತೀನಿ. ಸರಿ ಕಣ್ರವ, ಆಯ್ತು ಬರ್ತೀನಿ. ಆಂಟಿ ಕುತ್ಕೊಳ್ಳಿ, ಕಾಫಿ ಕುಡ್ಕೊ ಹೋಗಿವ್ರಿ. ಇಲ್ಲ ಬಿಡ್ರವ, ಬರ್ತೀನಿ ಬರ್ತೀನಿ ಸುಮ್ಕೆ. ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೊಂದು ಸಮಾಚಾರ ಅಲ್ಲ ನೋಡಿ, ಜಯಕ್ಕನ ಎಲೆಕ್ಷನಲ್ಲಿ ಗೆಲ್ಸ್ಬೇಕು ಅಂದ್ಬಿಟ್ಟು ನಾನು ಯಾವ ಪಾಟಿ ಓಡಾಡ್ಕೊಂಡು ಇಷ್ಟೆಲ್ಲ ಮಾಡಿದ್ರು ಜಯಕ್ಕನ ಕನಿಕರಣ ಬರ್ನಿವಲ್ಲ ನನಗೆ ಹೇಳ್ಬೇಕು ಅಂತ. ಏನು ದುಡ್ಡ ಕಿತ್ಕೊಂಡು ತಿನ್ಕೊಬಿಡ್ತಿದ್ನ ನಾನು ನಿಮ್ಮ ಕಣ್ಮಟ್ಟಿಗೆ? ಹಂಗಾರೆ ದುಡ್ಡಿಗೆ ಏನು ಮುನ್ಸ ಏನು ಒಟ್ಟಿಗೆ ತಿಂದರು ಅನ್ನ ತಾನು ತಿನ್ನೋದು ಹೇಳಿ ನೀವೇ. ಏನೇ ಆದ್ರೂ ವಿಶ್ವಾಸ, ಅತಿಯಾದ ವಿಶ್ವಾಸ ಯಾರ ಹತ್ರನೂ ಇಟ್ಕೊಳಕ್ಕೆ ಹೋಗ್ಬೇಡ್ದು ಮಾತ್ರ. ನನಗಂತೂ ಭಾಳ ಬೇಜಾರಾಗೋದು ನನಗೆ ನಿಜವಾಗ್ಲೂ. ಈ ಥರ ಮಾಡ್ತಾಳೆ ಜಯಕ್ಕ, ಸುಳ್ಳು ಹೇಳ್ತಾಳೆ ಅನ್ಕೊಂಡಿದ್ದಿಲ್ಲ. 15 20 ದಿವಸ ರಜೆ ಹಾಕ್ಬಿಟ್ಟು ನಾನು ಎಲೆಕ್ಷನಲ್ಲೆಲ್ಲವ ಓಡಾಡಿದೆ, 1 ರೂಪಾಯಿ ಅಂತ ನನಗೆ ಕಾಸು ಕೊಡಲಿಲ್ಲ. ಅಯ್ಯೋ ಬೇಡ, ಚೆನ್ನಾಗಿರ್ಲಿ ಅವಳೆ, ನಮಗೆ ಯಾಕೆ ಕಾಸು ಕೊಡೋದು, ಅವ್ರು ಹೆಂಗೋ ಬದುಕಲಿ ಬಾಳಲಿ ಅಂತ ನಾವು ಅಷ್ಟು ಆಸೆ ಮಾಡಿದ್ರು ಮುನ್ಸ ಇಷ್ಟ್ರ ಮಟ್ಕು ಕಲ್ತಾರಪ್ಪ ಹೇಳಿ ನೀವೇ. ಇರಲಿ ಬಿಡಿ, ತಲೆಗೆಡ್ಸ್ಕೊಳ್ಳೋದು ಬೇಡ. ಅವ್ರ ದಾರಿ ಅವ್ರಂಗೆ ಅವ್ರಿರ್ಲಿ, ನಮ್ಮಂಗೆ ನಾವಿರೋದು. ದೇವರು ನಮಗೂ ಎಲ್ಲರೇ ದಾರಿ ತೋರ್ತಾನೆ, ಕಾಪಾಡ್ತಾನೆ, ಊಟ ಶಿವ ಹುಲ್ಲು ನೀರು ಕೊಡ್ತಾನೆ, ಸಾಯ್ಸನ. ಆದ್ರೂ ಈ ಥರ ದುರಂಕಾರ ಬರ್ತದೆ ಜಯಕ್ಕನ್ಗೆ ಅಂತ ಕನ್ಸು ಮನ್ಸಲು ಅನ್ಕೊಂಡಿದ್ದಿಲ್ಲ ನಾನು. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಅಕ್ಕ, ನಾವು ಹೇಳ್ಬಾರ್ದಾಗಿತ್ತಕ್ಕ, ಈ ವಿಷಯ ಹೇಳಿ ತುಂಬ ತಪ್ಪು ಮಾಡಿಬಿಟ್ಟು ನಾವು. ಸುಮ್ಮನೆ ಅತ್ತೆಗೂ ಅವ್ರಿಗೂ ತೊಂದಾಗ್ತಂಗೆ ಆಯ್ತು ಅಲ್ವಾ? ನೋಡು, ನನ್ನ ಕಣ್ಣು ಮಟ್ಟಿಗೆ ಚೆನ್ನಾಗಿ ಯಾವತ್ತೂ ಹೊಟ್ಟೆ ಉರಿ ಮಾಡೋ ಮನಸ್ಸೇ ಅಲ್ಲ. ಅತ್ತೆ ಹೇಳ್ಬೇಕಾಗಿತ್ತಲ್ವ ಈ ವಿಷಯನ? ಪರವಾಗಿಲ್ಲ ಬಿಡು, ಅವ್ರಿಗೆ ನಮ್ಮ ಮೇಲೂ ನಂಬಿಕೆ ಇಲ್ದಂಗೆ ಆಗುತ್ತೆ. ಹೇಳೋಣ, ಏನಿಲ್ಲ, ಅವ್ರೇನು ಕೇಳಲ್ವಲ್ಲ, ತಲೆಗೆಡ್ಸ್ಕೊಳ್ಳೋದು ಬೇಡ.